ದಂತೆ ಹರುಷಿತನನ್ನಾಗಿ ಮಾಡು ಭಕ್ತಿಯೊಳಗೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಏನು ಅದ್ಭುತವಾದ ವಚನ ಬರೀತಾರ. ನನ್ನೊಳಗೊಂದು ಬಯಕೆ ಅದ. ಎಂಥ ಬಯಕೆ? ಧನ ಕನಕಾದಿಗಳನ್ನು ಕೊಡು ಅನ್ನುವಂಥ ಬಯಕೆ ಅಲ್ಲ, ಅಧಿಕಾರ ಅಂತಸ್ತು ಬೇಕನ್ನುವಂಥ ಬಯಕೆ ಅಲ್ಲ. ಎಂಥ ಬಯಕೆ? ಎಲ್ಲಾದರೂ ಒಂದಿಷ್ಟು ಶರಣ ಸಂಘ ಇತ್ತು ಅಂದ್ರೆ, ಶರಣರ ಸಂಘ ನಡೀತಿತ್ತು ಅಂದ್ರೆ ಅಲ್ಲಿಗೆ ಹೋಗುವಂಥ ಆಸೆ ಐತಿ ನಂದು. ಒಂದಿಷ್ಟು ಮಹಾತ್ಮರನ್ನು ಕಣ್ತುಂಬ ನೋಡಬೇಕು, ಸತ್ಯ ಶರಣರ ನುಡಿಗಳನ್ನು ಕೇಳಬೇಕು, ಒಂದಿಷ್ಟು ನಾನಾರನ್ನುವಂಥ ಪರಮ ಸತ್ಯವನ್ನು ತಿಳ್ಕೊಳ್ಬೇಕನ್ನುವಂಥ ಬಯಕೆ ನನ್ನೊಳಗದ. ಅದಕ್ಕೊಂದಿಷ್ಟು ಬಯಸ್ತಿ ನಾನು, ಬಯಸುವೆನಯ್ಯ ನಿನ್ನವರ ಸಂಘ. ನಿನ್ನವರಂದ್ರೆ ಯಾರು? ಯಾವಾಗಲೂ ಭಗವತ್ ಚಿಂತನೆಯೊಳಗಿರೋರು, ಯಾವಾಗಲೂ ಭಗವದ್ ಭಕ್ತಿಯ ಪಥದೊಳಗಿರೋರು, ಸದಾಕಾಲ ಸಂತರ ಶರಣರ ಸ್ಮರಣೆಯೊಳಗೆ ಯಾರು ಇರ್ತಾರ ಅಂಥವರು ಸ್ನೇಹದೊಳಗೆ ಇರುವಂಗ ನನಗೆ ಬಯಕೆ ಆಗ್ಯದ. ಎಳೆಸುವೆನಯ್ಯ ನಿನ್ನವರ ಸಂಘಕ್ಕೆ. ನನ್ನ ಮನಸ್ಸು ಹಿಂಗದಲ್ಲ, ನನ್ನ ಮನಸ್ಸಿನ ತುಡಿತ ಎಲ್ಲಿ ಶರಣರ ಸಂಘ ಇರ್ತದ ಅಲ್ಲಿಗೆ ಹೋಗ್ಬೇಕಂತನಿಸ್ತದ. ಅಲ್ಲಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ನಿನ್ನ ಕೃಪೆ ಬೇಕಲ್ಲ ಒಂದಿಷ್ಟು ಅಂತ ಭಾವ ಬುದ್ಧಿ ಮನಸ್ಸನ್ನು ನನ್ನೊಳಗೆ ಸಿದ್ಧಪಡಿಸು. ಈ ರೀತಿ ಒಳಗೆ ಅವರು ಬೇಡಿದರು. ಮುಂದೆ ಹೇಳ್ತಾರ, ಬಯಕೆ ಬೇರೆ ಅನ್ಯ ವಿಷಯಾದಿಗಳಿಗೆ. ಕಣ್ಣ ರೂಪ ನೋಡಿತ್ತು ಅಂದ್ರೆ ಮನಸ್ಸು ಸೋಲ್ತದ, ಶಬ್ದ ಕೇಳೀತು ಅಂದ್ರೆ ಮನಸ್ಸು ಹೋಯಿತು, ರುಚಿಗೆ ಸ್ಪರ್ಶಕ್ಕ ಮನಸ್ಸೇನಾಗ್ತದ, ಒಂದೊಂದು ಕ್ಷಣದೊಳಗೆ ಸೋತು ಹೋಗ್ತದ. ವಿಷಯಾದಿಗಳ ಕೈಯೊಳಗೆ ಸಿಕ್ಕ ಹಾಕ್ಕೊಂಡು ಮನಸ್ಸು ಮನಸ್ಸಾಗಿ ಉಳಿಯೋದಿಲ್ಲದು, ಮೈಲಿಗೆ ಆಗ್ತದ, ಹೊಲಸಾಗ್ತದ. ಅದಕ್ಕೆ ಅವ್ರು ಏನಂತಾರ, ಅನ್ಯ ವಿಷಯಾದಿಗಳಿಗೆ ಎಳಿಸಲಾರ್ದಂಗ ಭಕ್ತಿಯೊಳಗೆ ಹರುಷಿತನನ್ನಾಗಿ ಇರುವಂಗ ನನಗೆ ಮಾಡು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಬೇಡ್ಕೋತಾರೆ. ನಾವು ಹಿಂಗೆ ಒಮ್ಮೆರ ಶಿವಯೋಗೀಶ್ವರ ಜಾತ್ರೆಗೆ ಮಾಡೀವಿ, ಮತ್ತು ಹೋಗ್ತೀವಲ್ಲ ಗದ್ದಿಗೆ ದರ್ಶನಕ್ಕೆ, ಹಿಂಗೆ ಒಮ್ಮೆರ ಬೇಡಿವಿನು? ಎಲ್ಲರ ಇಂಡ್ಯಾಗ ಸತ್ಸಂಗ ಇತ್ತಂದ್ರೆ ಅಲ್ಲಿ ಹೋಗುವಂಗೆ ಮಾಡು, ಅಥವಾ ವಿಜಯಪುರದೊಳಗಿತ್ತಂದ್ರೆ ಅಲ್ಲಿ ಹೋಗುವಂಗೆ ನನಗೆ ಭಾಗ್ಯವನ್ನು ಕಲ್ಪಿಸಿಕೊಡು ಅಂತ ಹಿಂಗೆ ಒಂದರ ದಿವಸ ಬೇಡಿವೇನು? ಎಂತೆಂಥವು ಬೇಡಿವಿ, ಆದ್ರೆ ಇಂಥದ್ದು ಬೇಡೋ ಮಂದಿ ಅಲ್ಲ ನಾವು. ಮಕ್ಕಳಿರ್ಲಾರ್ದವ್ರು ಮಕ್ಕಳು ಬೇಡ್ಯಾರ, ಲಗ್ನ ಆಗ್ಲಾರ್ದವರು ಲಗ್ನ ಆಗಲಿ ಅಂತ ಯಾರಿಗೆ ಬೇಡ್ಯಾರ? ದೇವ್ರಿಗೆ ಬೇಡ್ಯಾರ.
ಹೊಲ ಇರಲಾರ್ದವರು ಹೊಲ ಬೇಡ್ಯಾರ, ಅಧಿಕಾರ ಇರಲಾರ್ದವರು ಅಧಿಕಾರ ಬೇಡ್ಯಾರ. ಆದ್ರೆ ಶರಣರ ಸಂಘವನ್ನು ಕಲ್ಪಿಸಿಕೊಡಂತ ಬೇಡಿದವರು ವಿರಳ. ಆದ್ದರಿಂದ ಸಂತರಿಗೂ ಶರಣರಿಗೂ ಸಾಮಾನ್ಯರಿಗೂ ವ್ಯತ್ಯಾಸ ಏನಂತ ಕೇಳಿದ್ರೆ, ಅವರು ಯಾವುದು ಬೇಡಿದ್ರೆ ಬದುಕು ಭವ್ಯ ಆಗ್ತದನ್ನುವಂಥದ್ದನ್ನು ಅರಿತುಕೊಂಡು ಅಂಥದ್ದನ್ನು ಬೇಡಿದರು. ನಾವು ಯಾವುದು ಬೇಡಬೇಕು ಯಾವುದು ಬೇಡಬಾರದು ತಿಳಿಲಾರದ್ದಕ್ಕೆ ಯಾವುದು ಕ್ಷಣಿಕ ಸಂತೃಪ್ತಿ ಕೊಡ್ತದ, ಸಂತೋಷ ಕೊಡ್ತದ, ಅಂತಹ ವೈಷಯಿಕ ವಸ್ತುಗಳನ್ನು ಬೇಡ್ಕೋತ ನಾವು ಬದುಕನ್ನು ವ್ಯರ್ಥ ಮಾಡಾಕತ್ತೀವಿ. ಅದಕ್ಕೊಂದಿಷ್ಟು ಬೇಡಬೇಕು, ಯಾವುದು ಬೇಡಬೇಕು ಯಾವುದು ಬೇಡಬಾರದು ಗೊತ್ತಿರಬೇಕು ಮನುಷ್ಯನಿಗೆ. ಅದಕ್ಕೆ ಅವ್ರು ಏನು ಮಾಡಿದರು? ಒಳ್ಳೆಯದನ್ನು ಬೇಡಿದರು. ಯಾವುದು ಬೇಡಿದ್ರಪ್ಪ ಅಂದ್ರೆ ಭಗವದ್ ದರ್ಶನ ಆಗತ್ತದ, ಭಗವಂತನ ಒಲುಮೆ ನನಗಾಗತ್ತದ, ಅಥವಾ ನಾನೇ ಭಗವಂತನ ಸ್ವರೂಪದಿನ ಅನ್ನುವಂಥ ಸತ್ಯ ಸಂಗತಿ ತಿಳಿತದ, ಅಂಥದ್ದನ್ನು ಬೇಡಿದರು. ಅದಕ್ಕೆ ಬೇಡಲಾರ್ದವ್ರು ಯಾರೂ ಇಲ್ಲ. ಬಸವಣ್ಣವರು ಸಹಿತ ಬೇಡಿದರು. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಯಾರೂ ಇಲ್ಲ ಬೇಡಲಾರ್ದವರು. ಆದ್ರೆ ವ್ಯತ್ಯಾಸ ಯಾವುದು ಬೇಡಬೇಕು ಯಾವುದು ಬೇಡಬಾರದು ಗೊತ್ತಿರಬೇಕು. ಒಮ್ಮೆಮ್ಮೆ ಹಿಂಗೆ ಬೇಡ್ತಾರಲ್ಲ ಜಗತ್ತಿನ ಜನ, ದೇವ್ರಿಗೆ ಬೇಡಾಕೆ ಹೋದ್ರಂದ್ರೆ ದೇವ್ರಿಗೆ ಸಹಿತ ದಿಕ್ಕು ತಪ್ಪಿರ್ಬೇಕು. ಒಮ್ಮೆಮ್ಮೆ ಒಂದೊಂದು ದೇವರು ಓಡ್ಬೇಕಂತಿರ್ತಾವೆ ಗುಡಿ ಬಿಟ್ಟು, ಅಂದ್ರೆ ಅಂಥದ್ದು ಬೇಡಿರ್ತಾರೆ. ಅಂದ್ರೆ ಅವು ನೀಗ್ಬೇಕಲ್ಲ, ದೇವ್ರಿಗಿನ ನೀಗ್ಬೇಕಲ್ಲ, ಇವ್ರು ಬೇಡಿದ್ದು ಕೊಡ್ಬೇಕಲ್ಲ. ಅವು ದಿಕ್ಕು ತಪ್ಪಿ ಓಡ್ಬೇಕಂತಿರ್ತಾವೆ ದೇವ್ರ ಸಹಿತ. ಆದ್ರೆ ಓಡೋಕ್ಕಾಗೋದಿಲ್ಲ. ಯಾಕೆ? ಪೂಜಾರಿ ಕಿಲಿ ಹಾಕಿರ್ತಾನೆ. ಓಡ್ಬೇಕಂತ ಕರೆ ಪೂಜಾರಿಗಳು ಕಿಲಿ ಹಾಕಿರ್ತಾರೆ. ಹಿಂಗೆ ಒಬ್ಬ ಹೆಣ್ಮಗಳು ದೇವಿ ಭಕ್ತಳಿದ್ದಳು. ಒಬ್ಬ ಹೆಣ್ಮಗಳು ಎಂಥವು ಬೇಡ್ತಾರೆ ನೋಡ್ರಿ, ದೇವಿ ಭಕ್ತಳಿದ್ದಳು. ಬೇಡ್ಕೊಂಡ್ಲು ದೇವಿಗೆ ಹೋಗಿ, ಆದಿಶಕ್ತಿ ಜಗನ್ಮಾತೆ, 10 ವರ್ಷ ಆತ ಮದುವೆ ಆಗಿ ಮಕ್ಕಳ ಭಾಗ್ಯ ಇಲ್ಲ ನನಗೆ, ಅದಕ್ಕೆ ನಿನಗೆ ಮುಂದಿನ ವರ್ಷ ಅನುಗುಣದನ ನಿನಗೆ ತುಪ್ಪದ ದೀಪ ಹೊತ್ತಿಸ್ತೀನಿ, ಎಣ್ಣೆ ದೀಪ ಹೊತ್ತಿಸ್ತೀನಿ. ಒಂದು ವರ್ಷ ಅನುಗುಣದನ ಒಂದು ಗಂಡು ಮಗನು ಕೊಟ್ಟೆ ಅಂದ್ರೆ ಬರೀ ದೀಪ ಹೊತ್ತಿಸೋದಲ್ಲ, 6 ಕಾಲಿಂದ ಒಂದು ಪ್ರಾಣಿ ಬಲಿ ಕೊಡ್ತೀನಿ ಅಂದಳು. ಬೇಡ್ಕೊಂಡ್ಲು. 6 ಕಾಲಿಂದ ಒಂದು ಪ್ರಾಣಿ ತಗೊಂಡು ಬಂದು ನಿನಗೆ ಬಲಿ ಕೊಡ್ತೀನಿ, 10 ವರ್ಷ ಆಗ್ಯದ ಮದುವೆಯಾಗಿ ಮಕ್ಕಳಾಗಿಲ್ಲ, ಒಂದು ಗಂಡು ಮಗುವಿನನ್ನು ಆಶೀರ್ವದಿಸಂತ ಬೇಡ್ಕೊಂಡ್ಲು ದೇವಿಗೆ. ಆವಾಗ ದೇವಿ ತಥಾಸ್ತು ಅಂತ ಹೇಳಿದಳು. ಮುಂದೆ ಒಂದು ವರ್ಷ ಹೋದಳು. ಒಂದು ವರ್ಷ ಅನುಗುಡದ ದೇವಿ ಏನು ಮಾಡಿದ್ಲು? ಜಗನ್ಮಾತೆ ಆಶೀರ್ವಾದ ಮಾಡಿದ್ಲು, ಗಂಡು ಮಗು ಆಯಿತು. ಆವಾಗ ಸಂತೋಷದಿಂದ ದೇವಿ ಗುಡಿಗೆ ಬಂದಳು. ಒಂದು ವರ್ಷ ಆದ ಬಳಿಕ ಬಂದಳು. ಆವಾಗ ಒಳಗೆ ದೇವಿ ಗರ್ಭಗುಡಿಯಾಗ ಕುಂತಿದ್ಲಲ್ಲ, ನೋಡಿದ್ಲು. ಒಂದು ವರ್ಷದಿಂದ ಬಂದು ಆರು ಕಾಲಿಂದೊಂದು ಪ್ರಾಣಿ ಬಲಿ ಕೊಡ್ತೀನಿ, ನನಗೊಂದು ಗಂಡು ಮಗನು ಕೂಡ ಅಂದಿದ್ದಳು. ಮತ್ತು ನಾ ಗಂಡು ಮಗನು ಕರುಣಿಸಿನಿ, ಮತ್ತು ಆರು ಕಾಲಿನ ಪ್ರಾಣಿನ ಇಲ್ಲಲ್ಲ, ಕೈ ಬೀಸ್ಕೊಂಡು ಹಂಗೆ ಬಂದಾಳಲ್ಲ ಅಂತ ದೇವಿಗೆ ಚಿಂತೆ ಆಯಿತು. ಒಳಗೇನು ಕೂತಿದ್ಲಲ್ಲ ಗರ್ಭಗುಡಿಯಾಗ, ಚಿಂತೆ ಆಯಿತು. ಆರು ಕಾಲಿನ ಪ್ರಾಣಿ ಬಲಿ ಕೊಡ್ತೀನಿ ಅಂದಾಳ, ಮತ್ತು ಎಲ್ಲಿ ಅದ ಅಂತ ನೋಡಾಕತ್ತಿದ್ದಳು. ಇದ್ರಲ್ಲ ಅದು ಕಾಣೋದು. ಆವಾಗ ಬಂದು ಹೊಸ್ತಿಲದ ಮುಂದೆ ಕುಂತಳು. ಆವಾಗ ನೋಡವ ತಾಯಿ ಜಗನ್ಮಾತೆ, ನಿನಗೆ ನಾನು ಆರು ಕಾಲಿಂದ ಒಂದು ಪ್ರಾಣಿ ಬಲಿ ಕೊಡ್ತೀನಿ, ನೀ ನನ್ನ ಗಂಡು ಮಗನು ಕೂಡ ಅಂತ ಬೇಡಿದ್ಯಾ, ಈಗ ನೀನು ಕೊಟ್ಟಿದಿ, ಮತ್ತು ನಾನು ನಿನ್ನ ಹರಕೆ ತೀರಿಸ್ಬೇಕಂತ ಬಂದೀನಿ ಅಂದಳು. ದೇವಿಗೆ ಚಿಂತೆ ಶುರುವಾಯಿತು. ಹರಕೆ ತೀರಿಸ್ತೀನಂತ ಬಂದಿದ್ದೆಲ್ಲ, ಮತ್ತು ಆರು ಕಾಲಿನ ಪ್ರಾಣಿ ಬಿಟ್ಟು ಬಂದಿದ್ದೆಲ್ಲ, ಕಾಣವಲ್ದು ಎಲ್ಲದ ನಿನ್ನ ಹತ್ರ ಅಂತ ದೇವಿ ಕೇಳಿದ್ಲು. ಅಟ್ಯಾಕೆ ಅವಸರ ಮಾಡ್ತಿ, ತಡ್ಕೋ ಅಂದಳು. ಯಾರಿಗೆ? ದೇವಿಗೆನ. ಅಟ್ಯಾಕೆ ಅವಸರ ಮಾಡ್ತಿದ್ದಿ, ಎಲ್ಲರ ಹೊಂಟಿದೇನ, ತಡ್ಕೋ, ತಂದಿನಿ ಆರು ಕಾಲಿನ ಪ್ರಾಣಿ, ಮಾತಿಗೆ ತಕ್ಕಂಗನ ನಡಿತೀನಿ ನಾನು ಅಂದಕೆನ ಹೆಂಗ ತಲ್ಯಾಗ ಕೈ ಹಾಕಿದ್ಲು. ತಲ್ಯಾಗ ಒಂದು ಹೇನ ಸಿಕ್ತು, ತೊಗೊಂಡು ಹೊಸ್ತಿಲದ ಮ್ಯಾಗಿಟ್ಟು ಒರೆದು, ಇದ ನೋಡಿ ನಿಂದ ಬಲಿ ಅಂದಳು. ಆರು ಕಾಲಿನ ಪ್ರಾಣಿ ಅಂದ್ರೆ ಯಾವುದು? ಹೇನ. ಮತ್ತು ಹಿಂಗೆಲ್ಲ ದೇವ್ರಿಗೆ ಮಾಡಿದ್ರೆ ದೇವ್ರು ಇರ್ತಾವನು ಗುಡಿಯಾಗ ಒಂದರ? ಹಿಂಗೆಲ್ಲ ಬಯಸಿದೇವೆ ಅಂದ್ರೆ ಅದು ಬಯಕೆ ಅಲ್ಲ. ಸಂತರು ಶರಣರು ಏನು ಬಯಸಿದ್ರು? ಅವ್ರು ಏನೋ ಸಿರಿ ಸಂಪತ್ತು ಬಯಸಲಿಲ್ಲ, ಬೇಡಲಿಲ್ಲ. ಶರಣರ ಸಂಘ, ಸಜ್ಜನರ ಸಂಘ ನನಗೊಂದಿಷ್ಟು ದಯಪಾಲಿಸು, ಕರುಣಿಸು ಅಂತ ಬೇಡ್ಕೊಂಡ್ರು. ಹಾಗೆ ನಾವು ಏನು ಮಾಡೋದು? ಸಾಧ್ಯ ಆದಷ್ಟು ಶರಣರ ಸಂಘವನ್ನು ಮಾಡಬೇಕು, ಜ್ಞಾನಿಗಳ ಒಡನಾಟದೊಳಗಿರಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಅವ್ರಂತಾರೆ ಬಸವಣ್ಣವರು, ದುರ್ಜನರ ಸಂಘ ಮಾಡಾಕ ಹೋಗಬೇಡ. ಹೋದಿ ಅಂದ್ರೆ ಅಪ್ಪಿ ತಪ್ಪಿ ದುರ್ಜನರ ಸಂಘ ಮಾಡಿದಿ ಅಂದ್ರೆ ನಿನಗೆ ಸತ್ಯದ ದರ್ಶನ ಆಗೋದಿಲ್ಲ. ಅದಕ್ಕೊಂದು ಸಣ್ಣ ದೃಷ್ಟಾಂತ ಹೇಳ್ತೀನಿ. ಒಂದು ತಿಳಿನೀರಿನ ಸರೋವರ ಇತ್ತು. ಆ ಸರೋವರದೊಳಗೆ ಹಂಸ ಪಕ್ಷಿ ಎರಡು, ಒಂದು ತಾಯಿ ಒಂದು ಮರಿ ಪಕ್ಷಿ, ಎರಡು ವಾಸಿದ್ವು. ಆವಾಗ ತಿಳಿನೀರು ಕುಡ್ಕೊಂಡು ಸವಿಯಾದ ಹಣ್ಣು ಹಂಪಲ ತಿನ್ಕೊಂಡು ಆರಾಮಾಗಿ ಮಸ್ತಾಗಿದ್ದವು ಎರಡು, ತಾಯಿ ಮಗು. ಒಂದು ದಿವಸ ಸರೋವರಕ್ಕೆ ಕಾಗೆ ಬಂತು. ಕಾಗೆ ಬಂದು ಮರಿ ಪಕ್ಷಿ ಇತ್ತಲ್ಲ ಹಂಸ ಪಕ್ಷಿ, ಇದನ್ನು ನೋಡಿ ಕರೀತದ ಬಾ ಇಲ್ಲಿ ಅಂತು. ಆವಾಗ ಈ ಮರಿ ಪಕ್ಷಿ ತಾಯಿ ಪಕ್ಷಿಗೆ ಆ ಮರದೊಳಗೊಂದು ಕಾಗೆ ಕೂತದ, ಅದರ ಜೊತೆಗೆ ನಾ ಹೋಗಿ ಬರ್ತೀನಿ ಒಂದು ಕ್ಷಣ ಅಂತ ತಾಯಿಗೆ ಹೇಳಿತು. ಆವಾಗ ತಾಯಿ ಪಕ್ಷಿ ಅಂತೂ ಮೊದಲ ಕೆಟ್ಟ ಕಾಗಿ, ಅದು ಕರಿ ಕಾಗಿ, ಅದರ ಸಹವಾಸ ಮಾಡಬಾರ್ದು, ಅದರ ಸ್ನೇಹ ಮಾಡಕ್ಕೆ ಹೋಗಬಾರದು. ಯಾಕಂತ ಮರಿ ಪಕ್ಷಿ ಕೇಳಿತು. ಆವಾಗ ತಾಯಿ ಹೇಳಿದಳು, ನೋಡು ಅದು ಸತ್ತು ಪ್ರಾಣಿ ತಿಂತದು, ಅದಕ್ಕೆ ಅದರ ಸಹವಾಸ ಮಾಡಕ್ಕೆ ಹೋಗಬೇಡ. ಅದ್ಭುತವಾದ ತಿಳಿನೀರದ, ಹಣ್ಣು ಹಂಪಲದ, ನಿನಗೇನು ಬೇಕು ಕೇಳು, ನಾ ತಂದು ಕೊಡ್ತೀನಿ, ಆದ್ರೆ ದಯಮಾಡಿ ಕಾಗಿ ಬೆನ್ನು ಹತ್ತಿ ಹೋಗಬೇಡ ಅಂತ ತಾಯಿ ಹೇಳಿದ್ರೂ ಸಹಿತ ಮರಿ ಪಕ್ಷಿ ಕೇಳಲಿಲ್ಲ. ಏನು ಮಾಡಿತು? ಹಠ ಹಿಡಿತು. ನಾನು ಒಂದು ದಿವಸ ಅಲ್ಲ, ಒಂದು ತಾಸಲ್ಲ, ಒಂದು ಕ್ಷಣ ಹೋಗಿ ಬರ್ತೀನಿ ಅಂತ ಹೇಳಿತು. ತಾಯಿ ಮಾತು ಮೀರಿ ಏನು ಮಾಡಿತು? ಕೊನೆಗೆ ಹಂಸ ಪಕ್ಷಿ ಮರಿ ಪಕ್ಷಿ ಕಾಗಿ ಸಂಘ ಮಾಡಿತ್ತು. ಕಾಗಿ ಮುಂದೆ ಮುಂದೆ ಹಾರುತ್ತಿತ್ತು, ಕಾಗಿ ಹಿಂದೆ ಮರಿ ಹಂಸ ಪಕ್ಷಿ ಹಾರ್ಕೋತ ಹಾರ್ಕೋತ ಎರಡು ಹೋಗಿ ಅರಣ್ಯದ ಮಧ್ಯಭಾಗದೊಳಗೆ ಒಂದು ಮರದೊಳಗೆ ಕೂತುವು. ಎರಡು ಪಕ್ಷಿ ಯಾವ ಮರದೊಳಗೆ ಕೂತಿದ್ವು ಅದ ಮರದ ಕೆಳಗೆ ಒಬ್ಬ ಮಹಾರಾಜ ಮಲ್ಕೊಂಡಿದ್ದ, ವಾಯು ವಿಹಾರಕ್ಕೆ ಬಂದಿದ್ದ, ವಾಕಿಂಗ್ ಮಾಡಕ್ಕೆ ಬಂದಿದ್ದ ತನ್ನ ಸೇವಕನ ಕರ್ಕೊಂಡು. ಆದ್ರೆ ದೂರದಿಂದ ನಡೆದು ಬಂದಿದ್ನಲ್ಲ ಮಹಾರಾಜ, ಆಯಾಸ ಆಗಿತ್ತು, ಸ್ವಲ್ಪ ಮಲಗಬೇಕಂತ ವಿಶ್ರಾಂತಿ ಮಾಡಿದ್ದ, ನಿದ್ರೆ ಹತ್ತಿತ್ತು. ಒಂದು ಮುಂಜಾನೆ 6ಕ್ಕೆ ಮಲಗ್ಯಾನ ಮಹಾರಾಜ, 7ಆದರೂ ಏಳವಲ್ಲ, 8 ಆಯಿತು, 9, ಮಧ್ಯಾಹ್ನ 12 ಆಗಿತ್ತು, ಮಹಾರಾಜ ಏಳವಲ್ಲ. ಸೂರ್ಯನ ಕಿರಣಗಳು ಮಹಾರಾಜನ ಮುಖದ ಮೇಲೆ ಬಿದ್ದಿದ್ವು. ಮರದೊಳಗಿಂದ ಹಾಯ್ದು ಅದ ಮರದ ಕೆಳಗೆ ಎರಡು ಹೋಗಿ ಕೂತಿದ್ವಲ್ಲ. ಆವಾಗ ಹಂಸ ಪಕ್ಷಿ ದೃಷ್ಟಿ ಕೆಳಗೆ ಮಲಗಿದ್ನಲ್ಲ ಮಹಾರಾಜ, ಇವನ ಮೇಲೆ ಬಿತ್ತು. ಆವಾಗ ಹಂಸ ಪಕ್ಷಿ ತಿಳಿನೀರು ಕುಡ್ದಿತ್ತಲ್ಲ, ಅದರ ಗುಣ ಚಲೋ ಇತ್ತು. ಅದು ವಿಚಾರ ಮಾಡಿತು, ಕೆಳಗೊಬ್ಬ ಯಾವನೋ ಮನುಷ್ಯ ಮಲಗ್ಯಾನ, ಮುಖದ ಮೇಲೆ ಬಿಸಿಲು ಬಿದ್ದದ, ಮತ್ತು ನಾ ಯಾಕೆ ಇವನಿಗೊಂದಿಷ್ಟು ನೆರಳು ಮಾಡಬಾರ್ದು ಅಂತ ತಿಳ್ಕೊಂಡು ಹಂಸ ಪಕ್ಷಿ ತನ್ನ ರೆಕ್ಕೆ ಅಗಲ ಮಾಡಿ ಸೂರ್ಯನ ಕಿರಣಗಳಿಗೆ ಒಡ್ಡಿ ರೆಕ್ಕೆ ಒಡ್ಡಿ ಏನು ಮಾಡಿತು? ಮಹಾರಾಜನ ಮುಖದ ಮೇಲೆ ನೆರಳು ಮಾಡಿತು. ಇದು ನೆರಳು ಮಾಡಿದ್ದನ್ನು ಇದು ನೋಡಿತು ಯಾವುದಕ್ಕಾಗಿ. ಇದು ನೋಡಿ ನಾನು ಒಂದು ಏನಾರ ಮಾಡ್ಬೇಕಂತ ರಾಜನ ಮುಖದ ಮ್ಯಾಲ ಏನು ಮಾಡಿತು? ಮಲ ವಿಸರ್ಜನೆ ಮಾಡಿ ಮತ್ತೊಂದು ಗಿಡಕ್ಕೆ ಹಾರಿ ಕೂತು ಬಿಡಿತು. ಇದು ನೆರಳು ಮಾಡ್ಯದ, ನಾನು ಒಂದು ಏನಾರ ಮಾಡ್ಬೇಕಂತ ಕಾಗಿ ಮುಖದ ಮ್ಯಾಲ ಹೊಲಸು ಮಾಡಿತ್ತು. ಮತ್ತು ಅದ ಮರದೊಳಗೆ ಕೂಡಲಿಲ್ಲದು. ಈ ಹಂಸ ಪಕ್ಷಿ ಗೊತ್ತಿರಲಾರ್ದಂಗೆ ಮತ್ತೊಂದು ಮರದೊಳಗೆ ಹೋಗಿ ಕೂತು ಬಿಟ್ಟಿತು. ಅವಾಗ ಯಾವಾಗ ಮುಖದ ಮ್ಯಾಲ ಹೊಲಸು ಬಿತ್ತು, ರಾಜನಿಗೆ ಎಚ್ಚರ ಆಯಿತು. ಎದ್ದು ಮ್ಯಾಲ ನೋಡಿದ, ಕಂಡದ್ಯಾವ ಪಕ್ಷಿ? ಹಂಸ ಪಕ್ಷಿ. ರಾಜನಿಗೆ ಸಿಟ್ಟು ಬಂತು. ಸೇವಕಿದ್ದಲ್ಲ, ಸೇವಕನಿಗೆ ಹೇಳಿದ, ಅಲ್ಲೋ ನನ್ನ ನಿದ್ರೆ ಭಂಗ ಮಾಡ್ಯದ, ನನ್ನ ನಿದ್ರೆ ಕೆಡಿಸ್ಯದದು, ಅದಕ್ಕೆ ನೋಡ್ಕೋತ ಸುಮ್ಮ ಕೂತಿದಲ್ಲೋ ಹೂಡು ಬಿಲ್ಲಬಾಣ ಅಂದ ಮಹಾರಾಜ.
ಸೇವಕ ಬಿಲ್ಲು ಬಾಣ ಹೂಡಿದ, ಹಂಸ ಪಕ್ಷಿ ಮ್ಯಾಲ ಪ್ರಯೋಗ ಮಾಡಿದ. ಹಂಸ ಪಕ್ಷಿ ಒಂದು ಕ್ಷಣದೊಳಗೆ ಕೆಳಗ ಬಿತ್ತು, ರಕ್ತ ಚಿಮ್ಮಿತ್ತು, ವಿಲ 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 ಅಂತ ಒದ್ದಾಡ್ತಿತ್ತು. ಈಗೇನು ಆಗೇನು ಸಾಯ್ತಿತ್ತು. ಸಾಯುವಂಥ ಸಂದರ್ಭದೊಳಗೂ ಸಹಿತ ಮಹಾರಾಜನಿಗೆ ಒಂದು ಮಾತು ಹೇಳಿತು. ಇಂದಲ್ಲ ನಾಳೆಗೆ ಹೇಳ್ತದ. ಇಲ್ಲಿವರೆಗೂ ಶಾಂತ ಚಿತ್ತರಾಗಿ ಆಲಿಸಿದಿರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಯಾರೂ ಹೇಳಬಾಡ್ರಿ. ಒಂದು ಮಂಗಳಾರತಿ ಐತಿ ಅಪ್ಪುಗಳ್ದು. ಮಂಗಳಾರತಿ ಆದ ಬಳಿಕ ತಾವೆಲ್ಲ ಹೇಳಕ್ಕಂತ್ರಿ.